ಅಮ್ಮ, ಎಲ್ಲಿ ಪಾರ್ವತಿ ಆಂಟಿನುವೆ, ಭಾಗ್ಯ ಆಂಟಿನುವೆ? ಅಯ್ಯೋ, ಬಂದಿದ್ರಲ್ಲವ ಸುಸ್ತಾಗಿ, ಅದಕ್ಕೆ ಮನೆಗೆ ಹೋಯ್ತೀನಿ ಅಂತ ಅನ್ಕಂಡು ಹೋದ್ರು. ನಾನು ಕಾಫಿ ಇಡ್ಬೇಕಂತ ಅನ್ಬಿಟ್ಟು ಕೇಳಕ್ಕೆ ಅಂತ ಅನ್ಬಿಟ್ಟು ಬಂದೆ ಕಣಮ್ಮ. ಬಟ್ಟೆ ಚೆನ್ನಾಗೈತೆ. ಪಾರ್ವತಕ್ಕನೆಯ ನೋಡ್ಬಿಟ್ಟು ತಕೊಟ್ಟಿದ್ದು ಕಣವ, ಚೆನ್ನಾಗಿರೋದ ಕಾಲೇಜ್ಗೆ ಹೋಗೋ ಮಕ್ಳುಗಳು ಇಕ್ಕಳ್ಳಿ ಅಂತ ಅಂದ್ಬಿಟ್ಟು. ಅಯ್ಯೋ ಹೌದಾ ಅಮ್ಮ, ತುಂಬ ಚೆನ್ನಾಗೈತೆ ಬಟ್ಟೆ ಮಾತ್ರ. ಅವರಿಬ್ರದುವೆ ಬಟ್ಟೆಯ ನೋಡ್ಬಿಟ್ಟು ಎತ್ತಿಟ್ಟ? ಹ್ಞೂ, ನೋಡಿದೆ ಕಣಮ್ಮ, ಮೂರು ಬಟ್ಟೆಗಳು ಚೆನ್ನಾಗೇ ಐತೆ, ಎಲ್ಲನೂ ಬೀರುಗಿಟ್ಟಿದ್ದೀನಿ. ಒಳ್ಳೇದೇ ಆಯಿತು ನೋಡು. ಅಕಸ್ಮಾತು ಈಗ ಪಾರ್ವತಕ್ಕನುವೇ ಹೇಳ್ತಿತ್ತು, ಗಂಡನ ಕಡೆಯವರು ಅವರು ಇವರ ಕರ್ಕೊಬರ್ಬೇಕು ಇನ್ನು ಮುಂದಕ್ಕೆ ನಿನ್ನ ಮಗಳಿಗೆ ಅಂತ ಅಂದ್ಬಿಟ್ಟು. ಹಂಗೇನಾರ ಆಯಿತು ಅಂದರೆ ಚೆನ್ನಾಗಿರೋ ಬಟ್ಟೆ ಇಕ್ಕಳಕ್ಕಾದ್ರೂ ಇರಲಿ. ಏನು, ಮದುವೆನಾ? ಯಾರ್ಗಮ್ಮ? ಏನು, ನಾನು ಮದುವೆ ಆಗಕ್ಕೈತಿತ್ತ ಈ ವಯಸ್ಸಲ್ಲಿ? ಪಾರ್ವತಕ್ಕ, ನಿನ್ ನೋಡ್ಬಿಟ್ಟೆಯ ಗಂಡನ ಕಡೆಯವ್ರನ್ನ ಕರ್ಕೊಬತ್ತೀನಿ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಹೋಗದೆ. ಅಮ್ಮ, ನಾನು ಇನ್ನುವೇ ಕಾಲೇಜ್ಗೆಲ್ಲ ಹೋಗ್ಬೇಕು, ಚೆನ್ನಾಗಿ ಓದಬೇಕು, ಕೆಲಸ ತಗೋಬೇಕು ಅಂತ ಅನ್ಬಿಟ್ಟು ಹೇಳಲಿಲ್ವಾ? ಹಂಗಿದ್ಮೇಲಿಂದ ನೀವೇನಕ್ಕೆ ಮದುವೆ ಹಂಗೆ ಹಿಂಗೆ ಅಂತ ಅನ್ಬಿಟ್ಟು ಮಾತಾಡ್ತೀರಿ? ಓದೋ ಪಾಡ್ಗೆ ಓದ್ತಾ ಇರು. ಏನು ಬಂದವರು ನಾಳೆಗೆ ನೀನೇನು ಮದುವೆ ಮಾಡ್ಕೊಂಡು ಕರ್ಕೊ ಹೋಯ್ತಿದ್ರ ಹೇಳು? ಓ, ಏನು ಸರಿ ಹೋಯ್ತು, ಈಗಲೇ ಮದುವೆ ಆಯ್ಕಿಲ್ಲ, ಓದಬೇಕು ಹಂಗೆ ಹಿಂಗೆ ಅಂತ ನಮಗೆ ತಿರ್ಕಂಡೆ ಮಾತಾಡ್ತೀರಲ್ಲ ನೀವು. ನಾಳೆ ದಿನಕ್ಕೆ ನಾವು ಹೇಳ್ದಂಗೆ ಕೇಳಿರಾ? ಅಮ್ಮ, ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದ್ಬಿಟ್ಟು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾನು ಕಾಲೇಜೆಲ್ಲಾನು ಓದಿ ಕೆಲಸ ತಗೊಂಡ್ಮೇಲೆ ಮದುವೆ ಆಗೋದು, ಆಯ್ತಾ? ಲೇ, ನನ್ನ ನೀನ್ ಎತ್ತಿದ್ಯೋ ನಿನ್ನ ನಾನು ಎತ್ತಿದನೋ, ಸುಮ್ಕೆ ನಾವು ಹೇಳ್ದಂಗೆ ಕೇಳೋದು ಕಲಿ. ಏನು ನಿಮ್ಮ ಇಷ್ಟ ಬಂದಂಗೆ ಬೆಳೆಯೋಕೆ ಬಿಟ್ಬಿಟ್ಟ ಅಂತ ಅಂದ್ರೆ ಏನು ಮುಂದಕ್ಕೂ ನೀವು ಹೇಳ್ದಂಗೆ ಕೇಳ್ಕೊಂಡಿದ್ಬಿಟ್ಟವ? ನಿಮ್ಮ ಅಪ್ಪ ನೋಡಿದ್ರೆ ಕುಡ್ಕ ಕುಡ್ಕಂಡು ವಾಲಾಡ್ಕಂಡು ಎಲ್ಲಿ ಬಿದ್ದಿರ್ತಾನೆ ಅಂತ ಅನ್ಬಿಟ್ಟೆಯ ಹುಡಿಕಂಡು ತಿರ್ಗತಾಯ್ತದೆ ನಾನು. ಅಂಥದ್ರಲ್ಲಿ ಅವನು ನಾಳೆ ದಿನಕ್ಕೆ ನಿಮ್ಮನ್ನೇ ಹುಡಿಕಂಡು ಮದುವೆ ಮಾಡ್ತಾನೆ, ಚೆನ್ನಾಗಿರೋ ಗಂಡ ಕರ್ಕೊಬತ್ತಾನೆ ಅಂತ ಅನ್ಕೊಬಿಟ್ಟಿದ್ದೀರಮ್ಮಿ. ಸುಮ್ಕೆ ನಾವು ತೋರ್ಸೋರ್ನ ಮದುವೆ ಆಗದ ಕಲ್ತ್ಕೊಳ್ಳಿ. ಅಮ್ಮ, ಅದು ಹಂಗಲ್ಲಮ್ಮ ನಾನು ಹೇಳ್ತಾ ಇರೋದು. ನಾನು ಹೇಳೋದು ನಾನು ಸ್ವಲ್ಪ ಕೇಳು. ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಸುಮ್ಕೆ ನಾನು ಹೇಳಿದ ನೀನು ಕೇಳವ.
ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ವೀಕ್ನೆಸ್ಸು.
ನೋಡು, ನಿಮ್ಮ ಅಪ್ಪ ಬಂದ. ಸುಮ್ಕೆ ಅವನ ಎದುರಿಗೆ ಕಣ್ಣೀರು ಸುರಿಸ್ಕೊಂಡು ನಿಂತ್ಕೊಬೇಡ, ಹೋಗು ಒಳಿಕೆ.
ಯಾವಳ್ನೆ ಬಡ್ಡಿ, ಇಲ್ಲಿ ನಿಂತ್ಕೊಂಡು ಎಣ್ಣೆ ಮಾಡ್ತಿದ್ದಿ?
ರೀ, ಅಲ್ಲಿ ಇಲ್ಲಿ ಕೂತ್ಕೊಂಡು ಕುಡ್ಕ ಬತ್ತಿದ್ರಿ. ಈಗ ಮನೆ ತಕೆಯ ಸರೈ ಬಾಟ್ಲಿ ಹಿಡ್ಕೊ ಬಂದಿದ್ದೀರಲ್ಲ, ಏನಂದರು ನೋಡಿ ಜನ ಆಡ್ಕೊಳಕ್ಕಿಲ್ವಾ?
ಅಯ್ಯ ಹೊಣೆಣೆ, ಏನು ಆಡ್ಕೊಂಡವ್ರೆಲ್ಲ ಬಂದು ನನ್ಗೆ ಏನು ಎಣ್ಣೆ ಕೊಡಿಸ್ತಿದ್ರಾ ದುಡ್ಡು ಕೊಟ್ಬಿಟ್ಟು? ಯಾವನಾದ್ರೂ ಆಡ್ಕೊಂಡವನು ಬರ್ಲಿ ನಂತವ್ ಕೇಳಕ್ಕೆ, ಯಾಕೆ ಕುಡಿತಿದ್ದಿ ನೀನು ಅಂತ ಅಂದ್ಬಿಟ್ಟು. ಹೇಳ್ತೀನಿ ಸರಿಯಾಗಿ ಮರ್ಯಾದೀಯ.
ರೀ, ನಡ್ರಿ ಒಳಿಕೆ. ಅನು, ನಡಿ ನೀನು ಒಳಿಕೆ, ಮನೆ ಒಳಿಕೆ. ಅಪ್ಪ, ಅಪ್ಪ, ನೋಡಪ್ಪ ಅಮ್ಮನ್ನ.
ಯಾಕವ್ವ ಮುದ್ದು ಗೊಂಬೆ, ಏನಾಯ್ತವ್ವ? ಯಾಕೆ ಹಿಂಗೆ ಕಣ್ಣೀರು ಸುರ್ಸ್ಕೊಂಡು ನಿಂತಿದ್ಯವ್ವ ರೋಡಲ್ಲಿ?
ಅಪ್ಪ, ಅಮ್ಮ ನನಗೆ ಈಗಲೇ ಮದುವೆ ಮಾಡ್ತೀನಿ, ಹುಡ್ಗನ್ ಕರೆಸ್ತೀನಿ ಅಂತ ಅನ್ಕೊಂಡೆಲ್ಲ ಹೇಳ್ತಾವಳೆ ನೋಡು.
ಏನು ದುಡ್ಡು ಅವ್ರ ಅಪ್ಪ ಕೊಟ್ಟನಂತ ನಿನ್ನ ಮದುವೆ ಮಾಡಕ್ಕೆ? ಇಲ್ಲ ಸಂಪಾದನೆ ಮಾಡಿ ಮಾಡಿ ಎಲ್ಲರೂ ಗಂಟ ಮಾಡಿ ಇಟ್ಟಿದ್ದಾಳೋ?
ನೈ ಬಡ್ಡಿ, ಎಷ್ಟು ದುಡ್ಡು ಇಟ್ಟಿದ್ದೀನಿ ತರೋಗ್ನೆ, ನೋಡೇ ಬಿಡ್ತೀನಿ ಇವತ್ತು. ಏನು ದುಡ್ಡ ಕೂಡಿಟ್ಟಿರೋಳಂಗೆ ಮದುವೆ ಮಾಡೋಕ್ಕೆ ನಿಂತಿದೀಯಾ ನನಗೆ ಹೇಳ್ದಂಗೆ ಕೇಳ್ದಂಗೆ?
ರೀ, ಒಸಿ ಬಾಯ ಮುಚ್ಚಿ. ಅನು, ನಿನ್ಗೇನು ಬುದ್ಧಿ ಇಲ್ವಾ? ನಿಮ್ಮ ಅಪ್ಪ ಕುಡ್ದಿರೋ ಹೊತ್ತಲ್ಲ ಹಿಂಗೆಲ್ಲವ ಹೇಳೋದು? ಸುಮ್ಕೆ ಹೋಗು ಒಳಿಕೆ. ನಾನು ಹೋಗಕ್ಕಿಲ್ಲ. ನಾನು ಅಪ್ಪಂತವೇ ಎಲ್ಲಾನು ಹೇಳ್ತಾ ಇರೋದು. ಅಪ್ಪ, ನಾನು ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅಂದ್ಬಿಟ್ಟೆ ತಾನೇ ಹೇಳೋದು ಆಗಿಂದನುವೆ. ಅಂಥದ್ರಲ್ಲಿ ಅಮ್ಮ ನೋಡು, ಹುಡ್ಗನ್ ಕಡೆಯವ್ರನ್ನ ಕರೆಸ್ತೀನಿ, ಮದ್ವೆಗಿದ್ವೆಯ ಹಾಗೂ ಚೆನ್ನಾಗಿ ಅಂತ ಅಂದ್ಬಿಟ್ಟು ಹೇಳ್ತಾಳಲ್ಲ.
ಅವಳು ಹೇಳಿದ್ಲು ಅಂತ ಅಂದರೆ ನಾನು ಕೇಳ್ಬಿಟ್ಟನ? ನಾನು ಮದುವೆ ಮಾಡ್ಬಿಟ್ಟನ? ನನ್ನ ಹೆಣ್ಮಕ್ಳಿಗೆ ಕಷ್ಟ ಬಿದ್ದು ರಕ್ತ ಸುರಿಸ್ದಂಗೆ ಬೆವರ ಸುರಿಸಿ ಓದ್ಸವ್ನಿ. ನನ್ನ ಹೆಣ್ಮಕ್ಳು ಮೂರು ಜನನೂ ಓದಿ ದುಡ್ಡ ಸಂಪಾದನೆ ಮಾಡ್ಕೊಬಂದು ನನ್ನ ಸಾಕ್ಲಿ ಚೆನ್ನಾಗಿ ಅಂತವ. ಅಂಥದ್ರಲ್ಲಿ ನಿಮ್ಮನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ನಾನು ಸಾಕೋರು ಯಾರವ ಇದ್ದರು? ನಿಮ್ಮ ಅಪ್ಪನಿಗೆ ಯಾರವ ದಿಕ್ಕು, ಆ?
ಹ್ಞೂ ಅಪ್ಪ, ನಿಮ್ಮನ್ನು ಅಮ್ಮನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟೇನೆ ನಾನು ಓದ್ತಾ ಇರೋದು ತಾನೇ. ಅಂಥದ್ರಲ್ಲಿ ಅಮ್ಮ ನೋಡು, ಮದುವೆ ಮಾಡ್ತೀವಿ ಹಂಗೆ ಹಿಂಗೆ ಅಂದ್ಬಿಟ್ಟು ಮಾತಾಡಿ ನನ್ನೇ ಅಳಿಸ್ತಾಳೆ.
ನೀನು ಅಳ್ಬೇಡಕಂದ, ಹೋಗು ಹೋಗೊಳಿಕೆ ನೀನು. ಮಹಾಲಕ್ಷ್ಮಿ, ಹೋಗವ್ವ.
ರೀ, ನೀವೇ ನಡೀರಿ ಒಳಕೊಸಿಯ. ಏನು ಕೈನಾಗೆ ಬಾಟ್ಲಿ ಇಟ್ಕೊಂಡು ಬಂದು ನಿಂತ್ಕೊಬಿಡ್ತು ಅಂತಂದ್ರೆ ಎದ್ರಕೊಂಡಿಲ್ಲೇನು ಎಲ್ಲ ಗಡಗಡ ಅಂತಾರ ನಿಮ್ಗೆ?
ಬಡ್ಡಿ, ನನಗೆ ಬೈದಿಣೆ ನೀನು?
ಅವಲೋ, ನನ್ನ ಕಣ್ಗೆ ಹೊಡೆದ್ಬಿಟ್ನಲ್ಲೋ. ಅಲ್ಲ, ನೀನು ಕುಡ್ಕ ಬಂದು ಮನೇಲಿ ಬೊಗಳ ತಲ್ದೆಯಾ, ಹಿಂಗೆ ಹೊಡಿತೀಯಲ್ಲ? ನಾನೇನ್ ಅಂತದ ತಪ್ಪು ಮಾತಾಡಿದನು? ಮಗಳಿಗೆ ಮದುವೆ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ದು ತಪ್ಪಾ? ಆ ಅಪ್ಪ, ದಯವಿಟ್ಟು ಅಮ್ಮಂಗೆ ಹೊಡಿಬೇಡಿ. ಅಮ್ಮ, ಎದ್ದೇಳು, ಬಾ ಒಳಗಡೆ ಹೋಗೋಣ. ಹೇಳೋದೆಲ್ಲನೂ ಹೇಳಿ ನಿಮ್ಮ ಅಪ್ಪನ್ಗೆ ತಂದಕ್ಕಿ ತಮಾಷೆ ನೋಡ್ಬಿಟ್ಟು ಈಗ ಬಾ ಒಳಿಕೆ ಅಂತ ಅಂದ್ಬಿಟ್ಟು ಕರೆಯಕ್ ಬಂದಿದ್ಯಲ್ಲವ ತಾಯಿ. ಇಂಥ ಮಕ್ಳುಗಳು ನನ್ನ ಹೊಟ್ಟೆಲಿ ಹುಟ್ಟಿಲ್ಲ ಅಂದಿದ್ರುವೆ ಏನಾಯ್ತಿತ್ತು? ಅಮ್ಮ, ತಪ್ಪಾಯ್ತು, ಬನ್ನಿ ಒಳಗಡೆ ಹೋಗೋಣ.
ಏಯ್, ಹೋಗಿ ಬೀದಿಲಿ ನಿಂತ್ಕೊಂಡು ಮಾತಾಡ್ತಾವ್ರೆ ಹೂವ ಮಗಳು. ಈಗ ಒಳಿಕ್ ಹೋಗಿಲ್ಲ ಅಂದ್ರೆ ನಿನಗೂ ಸೇರ್ಸ್ಕೊಂಡ ಬಿಡ್ತೀನಿ.
ನಡಿಯವ್ವ ಒಳಿಕೆ. ನಾನು ಹೊಡ್ಸ್ಕೊಂಡಂಗೆ ಬೀದಿಲಿ ನಿನ್ಗೆ ಹೊಡಿತು ಅಂತಂದ್ರೆ ನಾಲ್ಕಾರು ಜನ ಏನಂದರು? ಎಲ್ಲಿ ಇವ್ರು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ, ಬೇಗ ಬರ್ತೀನಿ ಅಂತ ಅಂದ್ಬಿಟ್ಟು ಬೇರೆ ಹೇಳಿದ್ರು.
ಅನು, ಏನಾಯ್ತು? ಯಾಕಿಷ್ಟು ಅರ್ಜೆಂಟಲ್ಲಿ ನನ್ನ ಮೀಟ್ ಮಾಡಲೇಬೇಕು ಅಂದ್ಬಿಟ್ಟು ಕರ್ಸಿದ್ಯಲ್ಲ? ಯಾಕೇನಾಗಿದೆ? ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ?
ರಾಜು, ನನಗೆ ತುಂಬಾ ಬೇಜಾರಾಗ್ತಿದೆ ಇವತ್ತು.
ಅದೇನು, ಯಾಕೆ ಬೇಜಾರು ಅಂದ್ಬಿಟ್ಟೇನೆ ಕೇಳಕ್ ಬಂದಿರೋದು? ಯಾಕೆ ಈ ಥರ ಅಳ್ತಾ ಇದೀಯಾ?
ನಮ್ಮಮ್ಮ ಇವತ್ತು ಮನೆಯಲ್ಲಿ ಮದುವೆ ಬಗ್ಗೆ ಮಾತಾಡಿದ್ರು ಗೊತ್ತಾ? ಯಾರೋ ಹುಡುಗನ ಕಡೆಯವ್ರು ಬರ್ತಾರಂತೆ ನನ್ನ ನೋಡೋದಕ್ಕೆ. ಅಮ್ಮ ಅವ್ರಿಗೆ ಮದುವೆ ಮಾಡಬೇಕು ಅಂತ ಅನ್ಕೊಂಡು ಮಾತಾಡ್ತಿದ್ದಾರೆ. ಈಗಿಂದ ಯಾರಾದ್ರೂ ಬಂತು ಅಂತಂದ್ರೆ ಹೆಣ್ ತೋರ್ಸೋಣ ಅಂತ ಅನ್ಕೊಂಡೆಲ್ಲ ಹೇಳ್ತಾ ಇದ್ರು.
ನೀನು ಮದುವೆ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳಬೇಕು ತಾನೇ?
ನಾನು ಹೇಳ್ದೆ ಇರ್ತೀನಾ? ನಿಮಗೆ ಗೊತ್ತು ಅಲ್ವಾ ನಾನು ಎಷ್ಟು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು. ನಾನು ವಾದ ಮಾಡೋಷ್ಟೆಲ್ಲ ಅಮ್ಮನ ಹತ್ರ ವಾದ ಮಾಡಿದೆ. ಆಗದೇ ಇಲ್ಲ, ನಾನು ಎಜುಕೇಷನ್ ಎಲ್ಲನೂ ಕಂಪ್ಲೀಟ್ ಮಾಡಬೇಕು, ನಾನು ಕೆಲಸಕ್ಕೆಲ್ಲ ಸೇರ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಷ್ಟೇನು ಹೇಳಿದ್ರು ಕೂಡ ಅಮ್ಮ ಒಪ್ತಾನೇ ಇಲ್ಲ.
ಅಷ್ಟೇನಾ? ಅಷ್ಟಕ್ಕೆಲ್ಲ ಈ ಥರ ಬೇಜಾರು ಮಾಡ್ಕೊಂತಾರಾ?
ನೀವೇನೋ ಹುಡುಗರು ಅಷ್ಟೇನಾ ಅಂತ ಅಂದ್ಬಿಡ್ತೀರಾ, ಆದ್ರೆ ನಮ್ಮ ಪರಿಸ್ಥಿತಿ ನಿಮ್ಗೇನ್ ಗೊತ್ತು? ಅದು ಮೊದಲೇ ಹಳ್ಳಿ, ನಿಮ್ ಥರ ಸಿಟಿ ಅಲ್ಲ ಅದು.
ಏನಾಗಲ್ಲ ಅನು, ನಾನಿಲ್ವಾ?
ನೀವಿದ್ದೀರಾ ಅನ್ನೋ ಧೈರ್ಯದಲ್ಲೇನೆ ಇವತ್ತು ಅಮ್ಮನ್ಗೆ ಕಾಲೇಜ್ಗೆ ಹೋಗ್ಬಿಟ್ಟು ಬರಬೇಕು ಅಂತ ಸುಳ್ಳು ಹೇಳಿ ನಿಮ್ಮನ್ನ ಮೀಟ್ ಮಾಡಕ್ಕೆ ಅಂತ ಇಲ್ಲಿವರೆಗೂ ಬಂದಿರೋದು. ನೋಡಿ, ಅಕಸ್ಮಾತ್ ನೀವೇನಾದ್ರೂ ನನ್ನ ಮದುವೆ ಆಗೋದಕ್ಕೆಲ್ಲ ಒಪ್ಪಿಲ್ಲ ಅಂತ ಅಂದ್ರೆ, ನೀವೇನಾದ್ರೂ ನಾನು ಬಿಟ್ಟೋಗ್ತೀನಿ ಅಂತಂದ್ರೆ ನಾನಂತೂ ಖಂಡಿತ ಬದುಕಿರಲ್ಲ.
ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ? ಹಿಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು ಆಯ್ತಾ? ನಾನು ನೀನು ಯಾವಾಗ್ಲೂ ಜೊತೆಲೇ ಇದ್ದೇ ಇರ್ತೀನಿ. ನಿನ್ಗೆ ಯಾಕೆ ಈ ಥರ ಅನುಮಾನ ಎಲ್ಲ ಬರುತ್ತೆ ಹೇಳು?
ಅನುಮಾನ ಅಂತಲ್ಲಪ್ಪ, ನಾನು ಮೊದಲೇ ಹಳ್ಳಿ ಹುಡುಗಿ. ನಮ್ಮೂರ್ಲೆಲ್ಲ ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋಂಥ ಜನಗಳ ಮಧ್ಯದಲ್ಲಿ ಬದುಕ್ತಾ ಇರೋಳು. ಅಂಥದ್ರಲ್ಲಿ ನಾನು ನಿಮ್ಮನ್ನ ಇಷ್ಟಪಡಲ್ಲ ಇಷ್ಟಪಡಲ್ಲ ಅಂತ ಎಷ್ಟು ಹೇಳಿದ್ರು ನಾನು ಹಿಂದೆ ಬಿದ್ದು ನನ್ನ ಹೊಲಿಸ್ಕೊಂಡ್ರಿ. ಈಗ ನೋಡಿದ್ರೆ ನಾನು ನಿಮ್ಮನ್ನ ಇಷ್ಟಪಡೋದಕ್ಕೆ ಶುರು ಮಾಡಿದಾಗ ಮನೆಯಲ್ಲಿ ಮದುವೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಭಯ ಆಗಲ್ವೇನು? ನಮಗೆಲ್ಲ ನಿಮ್ಮಷ್ಟು ಸ್ವಾತಂತ್ರ್ಯ ಇರೋದಿಲ್ಲ, ಓಡಾಡೋದಕ್ಕಾಗ್ಲಿ ಅಲ್ಲಿ ಇಲ್ಲಿ ಹೋಗೋದಕ್ಕಾಗ್ಲಿ ಯಾವುದಕ್ಕೆ ಆಗಲಿ. ಅಂಥದ್ರಲ್ಲಿ ನಾನು ಅಲ್ಲಿಗೆ ಬಂದಾಗ ನಿಮ್ಮ ಜೊತೆಲಿ ಓಡಾಡಿರೋದು ಹೆಚ್ಚು. ಅಂಥದ್ರಲ್ಲಿ ಫಿಲ್ಮ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ನೀವು ಕರೆದಾಗೆಲ್ಲ ನಾನು ಬರ್ತಾ ಇದ್ದೆ. ಇದೇನಾದ್ರೂ ನಮ್ಮಮ್ಮಂಗೆ ಗೊತ್ತಾದ್ರೆ ಅಂತ ಅನ್ನೋದು ಭಯ. ನೋಡಿ, ನೀವೇನು ಮಾಡ್ತೀರೋ ಹೇಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ನಿಮ್ಮ ಮನೇಲಿ ನಮ್ಮಿಬ್ರು ಮದುವೆ ವಿಚಾರನ ನೀವು ಮಾತಾಡಿ ಅಷ್ಟೇನೆ.
ಅರೆ, ಒಂದೇ ಸಲಕ್ಕೆ ಮಾತಾಡು ಅಂತ ಅಂದ್ರೆ ಹೇಗೆ ಮಾತಾಡ್ಬಿಡಕ್ಕಾಗುತ್ತೆ ಅನು? ನನಗೂ ಒಂದು ಸ್ವಲ್ಪ ಸಮಯ ಬೇಡ್ವಾ? ಇವಾಗ ತಾನೇ ನಾನು ಕೆಲಸ ಹೋಗಕ್ಕೆ ಸೇರ್ಕೊಂಡಿದ್ದೀನಿ. ನಾನು ಕೆಲಸದಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ಮದುವೆ ಆಗಬೇಕು ಅಂದ್ಬಿಟ್ಟು ನೀನು ಮೊದಲೇ ಹೇಳಿದ್ದೆ ತಾನೇ?
ಹೌದು ಹೇಳಿದ್ರಿ. ನಾನೇನೋ ಅನ್ಕೊಂಡಿದ್ದೆ ಓದಿಸ್ತಾರೆ ನಮ್ಮ ಮನೇಲಿ, ಅಲ್ಲಿವರೆಗೂ ನಿಮಗೆ ಟೈಮ್ ಕೊಡೋಕ್ಕಾಗತ್ತೆ ಅಂತ. ಆದ್ರೆ ಈಗ ನೋಡಿದ್ರೆ ನಮ್ಮಮ್ಮ ಸಡನ್ ಆಗಿ ಮದ್ವೆ ಆಗು ಅಂತ ಅನ್ಬಿಟ್ಟು ಹೇಳ್ತಾ ಇದ್ದಾರಲ್ಲ, ನಾನು ಏನ್ ಮಾಡ್ಲಿ? ಈಗ ನೀವು ನಿಮ್ಮ ಫ್ಯೂಚರ್ನ ಬಿಲ್ಡ್ ಮಾಡ್ಬೇಕಂತ ಹೋದ್ರೆ ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗತ್ತೆ ಹೇಳಿ? ನಿಮ್ಮನ್ನಂತೂ ನಾನು ಬಿಟ್ಕೊಡಲ್ಲ.
ನೋಡಮ್ಮ, ನಾನು ನಿನ್ ಬಿಟ್ಬಿಟ್ಟಂತೂ ಇರಲ್ಲ. ಆದರೆ ಒಂದು ಸ್ವಲ್ಪ ದಿನ ಟೈಮ್ ಕೊಡು ನನಗೆ. ಅಲ್ಲಿವರೆಗೆ ನಿನ್ನ ಮನೇಲಿ ಏನಾದರೂ ಹೇಳಿ ತಳ್ಳಾಗ್ತಾ ಇರೋ ವಿಚಾರಗಳನ್ನ ದಯವಿಟ್ಟು.
ಆಯ್ತು, ಆದಷ್ಟು ನಾನು ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಮದುವೆ ಬೇಡ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಆದ್ರೆ ನೀವಂತೂ ಇನ್ನೂ ತಡ ಮಾಡಲೇಬೇಡಿ. ಆದಷ್ಟು ಬೇಗ ಮನೆಯಲ್ಲಿ ಹೇಗಾದ್ರೂ ಮದುವೆಗೆ ಜನನ ಒಪ್ಪಿಸ್ಬಿಟ್ಟು ಕರ್ಕೊಂಬನ್ನಿ.
ಹಾಮ್ಮ, ನಾನು ಈಗ ಕೆಲ್ಸಕ್ಕೆ ಬೇರೆ ಹೋಗ್ತಾ ಇದ್ದೀನಲ್ಲ, ನಾನು ಅಮ್ಮನ ಹತ್ರನೂ ಅಪ್ಪನ ಹತ್ರನೂ ಮಾತಾಡ್ತೀನಿ ನಿನ್ನ ವಿಚಾರನ, ಆಯ್ತಾ?
ಆಯ್ತು, ದಯವಿಟ್ಟು ಆದಷ್ಟು ಬೇಗ ಮಾತಾಡೋದಕ್ಕೆ ಪ್ರಯತ್ನ ಮಾಡಿ.
ಛೇ, ಇವಳು ನೋಡಿದ್ರೆ ಹಿಂಗೆ ಹೇಳ್ತಾವಳಲ್ಲ, ಇಷ್ಟು ಬೇಗ ಮದುವೆ ಆಗಬೇಕು ಅಂತ ಅಂದರೆ ನಮ್ಮನೇಲಿ ನೋಡಿದ್ರೆ ಒಪ್ತಾರೋ ಒಪ್ಪಲ್ವೋ? ಈಗ ಏನು ಮಾಡೋದಪ್ಪ ನಾನು? ಈ ಕತೆನ ಮುಂದುವರ್ಸಕ್ಕಾಗುತ್ತೆ. ವೀಕ್ಷಕರೇ, ನೋಡ್ತಾ ಇರಿ. ಹಾಗೆ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರೂ ನಮ್ಮನೇಲಿ ಮದುವೆಗೆ ಒಪ್ಸೋದಕ್ಕೆ ದಾರಿ ಇತ್ತು ಅಂತ ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆ ದಾರಿ ಯಾವುದು ಅಂದ್ಬಿಟ್ಟಾದ್ರೂ ತಿಳಿಸಿ.